ಮಾಟ ನಂಬಲೇ ಬೇಡಿ ಜ್ಯೋತಿಷ್ಯ ನೋಡುವ ನಿಮಗೆ ದಾರಿಯನ್ನು ತೋರಿಸುತ್ತೆ ಹೊರತು ಹಣೆ ಬರವನ್ನ ಚೇಂಜ್ ಅವರು ಗೋ ಪ್ರವೇಶದ ಕಾರ್ಯಕ್ರಮಗಳು ನಿಮಗೆ ಸತ್ಯನಾರಾಯಣ ಪೂಜೆ ಗಣಪತಿ ಹೋಮ ಯಾವುದೇ ಹೋಮ ಹವನಗಳನ್ನ ನೀವು ಮಾಡ್ತಾರೆ ನಮ್ಮನ್ನ ಡೈರೆಕ್ಟ್ ಆಗಿ ಕೆಲವೆಡೆ ಕೊಟ್ಟಿರ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಗುರುಗಳೇ ನಮಸ್ಕಾರ ನಿಮ್ ಬಗ್ಗೆ ನಮ್ಮ ವೀಕ್ಷಕರಿಗೆ ದಯವಿಟ್ಟು ತಿಳಿಸ್ತಾ ಹೋಗಿ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಜನತೆಗೆ ನಮಸ್ಕರಿಸುತ್ತ ನೋಡಿ ನಾನು ಹುಟ್ಟಬೇಕಾದ್ರೆ ಅಂಧನಾಗಿ ಹುಟ್ಟಿದ್ದು ಅಂಧ ಅಂದರೆ ಪರಿಪೂರ್ಣತೆ ಅಂದ ಅಲ್ಲ ಪಾರ್ಶಿಯಲಿ ಬ್ಲೈಂಡ್ ಅಂತ ಕರಿತೀವಿ ಆ ಏನಂದ್ರೆ ಸ್ವಲ್ಪ ದೃಷ್ಟಿ ಸಮೀಪ ದೃಷ್ಟಿ ಉಳ್ಳವರು ಅಂತ ಕರೀತಾರೆ ಅವರಿಗೆ ನಾವು ಹುಟ್ಟಿದ್ದು ಒಂದು ಒಂದು ವಿಷ್ಣುವಿನ ಅಂದರೆ ನಾವು ವೈಷ್ಣವಸ್ ನಾವು ಆ ಒಂದು ಪಂಗಡದಲ್ಲಿ ನಾನು ಒಬ್ಬ ಅರ್ಚಕನ ಮಗನಾಗಿ ಹುಟ್ಟಿದ್ದೆ ಅದು ಗವಿಸೋಮನಹಳ್ಳಿ ತೆರಣ್ಯ ಗ್ರಾಮ ಅಂತ ಬರುತ್ತೆ ಹಳೆಕೋಟೆ ಹೋಬಳಿ ಒಳೆನರಸಿಪುರ ತಾಲೂಕು ಹಾಸನ ಜಿಲ್ಲೆ ಬರುತ್ತೆ ನೋಡಿ ನನ್ನ ಜೀವನ ನನ್ನ ಒಂದು ಎಜುಕೇಶನ್ ಫೀಲ್ಡ್ ಸ್ಟಾರ್ಟ್ ಆಗಿದ್ದು ಮಳಲಿ ಮತ್ತೆ ತೆರಣ್ಯ ಗ್ರಾಮದಲ್ಲಿ ಆದರೂ ಕೂಡ ನನ್ನ ಒಂದು ಜ್ಯೋತಿಷ್ಯದ ಬಗ್ಗೆ ನನಗೆ ಹೆಚ್ಚು ಆಸಕ್ತಿ ಇದ್ದ ಕಾರಣ ನಂದೇನ್ ಮಾಡಿದೆ ನಾನು ಮೇಲುಕೋಟೆ ಚಲುವ ನಾರಾಯಣ ಸ್ವಾಮಿ ಅಂತ ಕೇಳಿದ್ರಿ ಅಲ್ಲಿ ಆಗಮ ಮತ್ತೆ ನಮ್ಮ ಎಲ್ಲ ವಿದ್ಯಾಭ್ಯಾಸಗಳನ್ನ ಅಲ್ಲಿ ಮುಗಿಸಿದ್ದೇವೆ ಹಾಗೂ ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ಆದಿಚುಂಚನಗಿರಿ ಅಲ್ಲಿ ಕೂಡ ನನಗೆ ಆಗಮದ ಒಂದು ವಿದ್ಯಾಭ್ಯಾಸ ಆಗಿದೆ ಹಾಗೂ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನಂದು ಬಿಎ ಮತ್ತು ಎಂ ಎಗಳನ್ನು ಮುಗಿಸಿ ಈಗ ನಾನು ನಮ್ಮ ಒಂದು ಡಾಕ್ಟರ್ ದಿನೇಶ್ ಗುರೂಜಿ ಅವರ ಹತ್ರ ನಾವು ಡಾಕ್ಟರೇಟ್ ಪದವಿಯನ್ನು ಕೂಡ ನಾನು ತೆಗೆದುಕೊಂಡಿದ್ದೇನೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಇಶುವಿನಲ್ಲಿ ನಾನು ಡಾಕ್ಟರೇಟ್ ಅನ್ನು ಕೂಡ ಮುಗಿಸಿದ್ದೇನೆ ಎಲ್ಲಾ ಶಾಸ್ತ್ರದಲ್ಲೂ ನಿಮಗೆ ನುರಿತ ಮತ್ತು ನನಗೆ ಒಂದು ಏಳು ವರ್ಷ ಎಕ್ಸ್ಪೀರಿಯನ್ಸ್ ನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಯಾವ ತರ ಗುರುಗಳೇ ನಿಮ್ದು ಅಸ್ತೋಲಾಜಿ ಅಂದ್ರೆ ಅಂದ್ರೆ ನ್ಯೂಮರಲಜಿನ ಯಾವ ತರ ಎರಡೂ ಮಾಡ್ತೀರಾ ಸ್ವಲ್ಪ ದಯವಿಟ್ಟು ವೀಕ್ಷಕರಿಗೆ ಹೇಳಿ ಗುರುಗಳೇ ಒಂದು ಸಬ್ಜೆಕ್ಟ್ ಇಲ್ಲಿ ಬರೋದಿಲ್ಲ ಕೆಲವೊಬ್ರು ಹೇಳ್ತೀರಾ ನಾನು ನ್ಯೂಮರಾಲಜಿಲಿನೇ ಎಲ್ಲವನ್ನೂ ಹೇಳುತ್ತೆ ಅನ್ನೋದು ತಲ್ಪ ಕಲ್ಪನೆ ಅದು ನ್ಯೂಮರಾಲಜಿ ಒಂದು ಭಾಗ ಅಷ್ಟೇ ಅದು ಜ್ಯೋತಿಷ್ಯ ನಮ್ಗೆ ಹೇಗೆ ಜ್ಯೋತಿಷ್ಯ ಅಂದರೆ ಅದು ಅದಕ್ಕೆ ಭಾಗ ನೀವು ಅದನ್ನ ನೀವು ಅಲ್ಲಿ ತಗೋಬಹುದು ಆದರೆ ಫೇಸ್ ರೀಡಿಂಗ್ ಇರಬಹುದು ಹ್ಯಾಂಡ್ ರೈಟಿಂಗ್ ರೀಡಿಂಗ್ ಇರಬಹುದು ಪಾಮ್ ರೀಡಿಂಗ್ ನೋಡೋದಿರಬಹುದು ಪಂಚಪಕ್ಷಿ ನೋಡಬಹುದು ನೀವು ಅದಾದ್ಮೇಲೆ ಜೈಮಿನಿ ನೋಡಬಹುದು ಹಾಗೆ ನೀವು ಎಲ್ಲಾ ತರದ ನೀವು ಹ್ಯಾಂಡ್ ರೈಟಿಂಗ್ ಆಗಿದೆ ನಿಮಗೆ ಈ ತಾಂಬೂಲ ಶಾಸ್ತ್ರ ಇರಬಹುದು ಮತ್ತೆ ನಿಮಗೆ ಅಷ್ಟಮಂಗಲ ಶಾಸ್ತ್ರವನ್ನ ಹಾಕ್ತಾರೆ ಕವಡೆ ಶಾಸ್ತ್ರವನ್ನ ಹಾಕ್ತಾರೆ ಇದೇ ರೀತಿ ನ್ಯೂಮರಾಲಜಿ ಕೂಡ ಒಂದು ಭಾಗ ಜ್ಯೋತಿಷ್ಯದ ಒಂದು ಭಾಗ ಹಾಗಾಗಿ ನಾವು ಜ್ಯೋತಿಷ್ಯದ ಎಲ್ಲಾ ಕವಲುಗಳು ಎಲ್ಲಾ ಜ್ಯೋತಿಷ್ಯ ವಿಭಾಗದಲ್ಲೂ ಕೂಡ ನಿಮಗೆ ಪರಿಹಾರವನ್ನು ಕೊಡುವುದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂದ್ರೆ ನೀವ್ ಹೇಳುವಂಗೆ ನ್ಯೂಮರಲಜಿ ಕೂಡ ಒಂದು ಭಾಗ ಅಷ್ಟೇ ಅದರಿಂದಾನೆ ಎಲ್ಲಾನು ಪರಿಹಾರ ಸಿಗೋದಿಲ್ಲ ಸಿಗೋದಿಲ್ಲ ಹೌದು ಸತ್ಯ ಈಗ ಸಿಗೋದಿಲ್ಲಜಿ ಬೇಕು ಅಥವಾ ಹುಟ್ಟಿದ ಮಕ್ಳಿಗೆ ಒಂದ್ರಿಂದ ಒಂದು ನಂಬರ್ ಹೇಳಿ ಒಂದು ಡೇಟಾ ಒಂದ್ ಹೆಸರಿಟ್ ಕೊಡೋದಾಗ್ಬೋದು ಒಂದು ಶಾಸ್ತ್ರ ಹೇಳ್ಬೋದು ಅದೆಲ್ಲವೂ ಕೂಡ ನೀವು ಮಾಡ್ಕೊಡ್ತೀರಾ ಹೌದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಅದೆಲ್ಲವೂ ಕೂಡ ಮಾಡ್ಕೊಡ್ತೀರಾ ಆದ್ರೆ ನೀವ್ ಹೇಳೋ ಪ್ರಕಾರ ಅದೇ ಕೊನೆ ಅಲ್ಲ ಕೊನೆ ಕೊನೆಯಲ್ಲ ನೋಡಿ ತಿಳ್ಕೊಳ್ಳಿ ಒಂದು ಒಂದು ಜ್ಯೋತಿಷ್ಯ ಅನ್ನೋದು ಜ್ಯೋತಿಷ್ಯ ಅಂದ್ರೆ ಏನು ನಿಮಗೆ ಫಸ್ಟ್ ಇದನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ ಅಸ್ಟ್ರಾಲಜಿ ಗೀವ್ಸ್ ಓನ್ಲಿ ಡಿರೆಕ್ಷನ್ಸ್ ಜ್ಯೋತಿಷ್ಯ ಅನ್ನೋದು ನಿಮಗೆ ದಾರಿಯನ್ನ ತೋರಿಸುತ್ತೆ ಹೊರತು ಹಣೆ ಬರವನ್ನ ಚೇಂಜ್ ಮಾಡಕ್ಕಾಗಲ್ಲ ಯಾವ ಜ್ಯೋತಿಷಿಯು ಕೂಡ ನಿಮ್ಮ ಹಣೆ ಬರವನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ತಪ್ಪು ಕಲ್ಪನೆ ಮತ್ತೆ ನಿಮಗೆ ಮೋಸ ಮಾಡ್ತಿದ್ದಾನೆ ಅಂತ ತಿಳ್ಕೊಂಡ್ಬಿಡಿ ಅಲ್ಲಿ ಇನ್ಕ್ಲೂಡಿಂಗ್ ನಾನು ಸೇರಿಸಿ ಕೂಡ ನೀವು ತಿಳ್ಕೊಬಹುದು ನಿಮಗೆ ಡೈರೆಕ್ಷನ್ ಅಷ್ಟೇ ನಿಮ್ಗೆ ಈ ದಾರಿಲ್ ಹೋಗಪ್ಪ ನಿನ್ ರೋಡ್ ಇದೆ ಹೋಗಪ್ಪ ಹೇಗೆ ಅಂತ ಹೇಳ್ತೀವಿ ಹೊರತು ಹೋಗಿದ ತಕ್ಷಣ ನಿಮ್ ಹಣೆ ಬರ ಚೇಂಜ್ ಆಗುತ್ತೆ ತಪ್ಪು ಕಲ್ಪನೆ ಫೇಟ್ ಕೆನಾಟ್ ಬಿ ಚೇಂಜ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಈ ದೋಷಗಳು ಹೇಳುವುದು ಈ ರೀತಿ ನಿಮ್ಗೆ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡೋದು ಯಾವುದೇ ಒಂದು ಪೂಜೆ ಮಾಡಿದಾಗ ನಿಮ್ಮ ಹಣೆ ಬರ ಚೇಂಜ್ ಆಗುತ್ತೆ ಅನ್ನೋದು ತಪ್ಪು ಕಲ್ಪನೆ ನಿಮಗೆ ಓನ್ಲಿ ಡೈರೆಕ್ಷನ್ಸ್ ಅಷ್ಟೇ ಜ್ಯೋತಿಷ್ಯ ಕೊಡುತ್ತದೆ ಅನ್ನೋದನ್ನ ನೀವು ಸತ್ಯವಾದರೂ ಅರ್ಥ ಮಾಡ್ಕೊಳ್ಳಿ ಇದೇ ಸತ್ಯ ಗುರುಗಳೇ ಜನರಿಗೆ ನೀವು ಯಾವ್ಯಾವ ತರ ಸೇವೆಗಳನ್ನ ಒದಗಿಸ್ಕೊಡ್ತೀರಾ ದಯವಿಟ್ಟು ತಿಳಿಸಿ ನೋಡಿ ನಿಮಗೆ ಬೇಕಾದಂಥ ವಧುವರರ ಹೊಂದಾಣಿಕೆ ಅಂತ ಕರಿತೀವಿ ಗಣಕೂಟ ನೋಡಿದ್ದೀರಾ ಅಂತ ಕೇಳ್ತಾರೆ ಯಾವುದೇ ಮದುವೆ ಮಾಡಿಸ್ಬೇಕಾದ್ರೂ ಕೂಡ ಗಣಕೂಟ ಎಷ್ಟು ಬತ್ತು ಅಂತ ಕೇಳ್ತಾರೆ ನೋಡಿ ಗಣಕೂಟ ನಮಗೆ ಹುಟ್ಟಿದಾಗಿಂದ ಬಂದಿಲ್ಲ ನಮಗೆ ಬಂದಿದ್ದು ಇತ್ತೀಚೆಗೆ ಗಣಕೂಟ ಅಂತ ಮಾಡಿದ್ದು ಜ್ಯೋತಿಷ್ಯರುಗಳೇ ಅಲ್ವೇ ಹಿಂದೆ ಏನು ಮಾಡೋರು ಯಾರಪ್ಪ ರಾಮನ ಅನೀನ ಸೀತನ ಆಯ್ತು ಹೋಗ್ರೆ ಚೆನ್ನಾಗಿರಿ ತುಲಾರಾಶೆ ಅವ್ರದ್ದು ತುಳಾರಾಶೆ ಆ ಸರಿ ಆಯ್ತು ಹೋಗಿ ಅನ್ನೋರು ಯಾರು ಗಣಕೂಟಗಳನ್ನ ನೋಡ್ತಿರ್ಲಿಲ್ಲ ಗಣಕೂಟ ಮಾಡಿದ್ದು ನಾವು ನಮಗೋಸ್ಕರ ಮಾಡ್ಕೊಂಡಿರೋದು ಹಾಗಾಗಿ ಗಣಕೂಟನ ನಂಬುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇರಲಿ ಗಣಕೂಡ ನಿಮ್ಮ ಮೇಲೆ ನಿಮ್ ವಿಶ್ವಾಸ ಗಣಕೂಡದಲ್ಲಿ ಮೂವತ್ನಾಲ್ಕು ಮೂವತ್ತಾರಕ್ಕೆ ಮೂವತ್ನಾಲ್ಕು ಬಂದರೆ ನಿಮ್ಮ ಯೋಗ ಚೆನ್ನಾಗಿದೆ ಹೂ ನಾರು ಹೊಂದಾಣ್ಕೊಂಡು ಹೋಗ್ಬಿಡ್ತೀವಿ ಚೆನ್ನಾಗಿರ್ತೀವಿ ಲೈಫ್ ಲಾಂಗು ಅಂತ ತಪ್ಪು ನೋಡಿ ಹಿಂದೆ ಏನೂ ನೋಡಿಲ್ಲ ನೂರಾರು ವರ್ಷ ಬದ್ಕಿಲ್ವ ಜೊತೆಯಲ್ಲಿ ಈಗ ಮೂವತ್ನಾಲ್ಕು ಮೂವತ್ತಾರು ಮೂವತ್ನಾಲ್ಕು ಬಂದ್ರು ಎರಡು ದಿನ ಡಿವೋರ್ಸ್ ಆಗಿರೋ ಕೇಸ್ ನನ್ನ ಹತ್ರ ಎಷ್ಟೋ ಬಂದಿದೆ ಎಕ್ಸ್ಪೆಷಲಿ ಐ ಟಿ ಇಂಜಿನಿಯರ್ ಇರ್ಬೋದು ಡಾಕ್ಟರ್ಸ್ಬಹುದು ಇವರಷ್ಟು ಡಿವೋರ್ಸ್ ಕೇಸ್ ಬರೋದು ಬೇರೆ ಏನೂ ಇಲ್ಲ ಈಗ ರೈತರುಗಳು ಹಳ್ಳಿ ಜನ ಅಂತ ಬರಲ್ಲ ಜಾಸ್ತಿ ಬರೋದೇ ಡಾಕ್ಟರು ಇಂಜಿನಿಯರ್ ಡಿವೋರ್ಸ್ ಕೇಸ್ಗಳು ನೈಂಟಿ ಪರ್ಸೆಂಟ್ ರೇಷೋ ತೊಗೊಂಡ್ರೆ ಹಂಡ್ರೆಡ್ ನೈಂಟಿ ಪರ್ಸೆಂಟ್ ಇವ್ರದೇ ಇರುತ್ತೆ ಡಿವೋರ್ಸ್ ಕೇಸು ಹಾಗಾಗಿ ವಧುವರರ ವೇದಿಕೆ ಇರಬಹುದು ಜಾತಕಗಳನ್ನ ಮಕ್ಕಳಗಳ ಜಾತೆಗಳನ್ನ ಬರಿತೀವಿ ನಿಮಗೆ ಕಟ್ಲೆಕಾಯಿ ಅಂತ ಮಾಡ್ತಾರೆ ಮನೆ ಮುಂಬ ಮನೆ ಹೊಸಿಗೆ ಕಟ್ಲೆಕಾಯಿ ಅಂತ ಕಟ್ತಾರೆ ಆ ಸೇವೆ ಕೂಡ ಕೊಡ್ತೀವಿ ನಿಮಗೆ ಮದುವೆ ಕೂಡ ಮಾಡಿಸ್ಕೊಡ್ತೀವಿ ಮದುವೆ ಕಾರ್ಯಕ್ರಮಗಳು ಗೃಹ ಪ್ರವೇಶದ ಕಾರ್ಯಕ್ರಮಗಳು ನಿಮಗೆ ಸತ್ಯನಾರಾಯಣ ಪೂಜೆ ಗಣಪತಿ ಹೋಮ ಯಾವುದೇ ಹೋಮ ಹವನಗಳನ್ನ ನೀವು ಮಾಡ್ಸುದಾರೆ ನಮ್ಮನ್ನ ಡೈರೆಕ್ಟ್ ಆಗಿ ಕೆಳಗಡೆ ಕೊಟ್ಟಿರ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ನಿಮ್ಗೆ ಯಾವುದೇ ಯಾವುದೇ ಪ್ರಾಬ್ಲಮ್ಸ್ ನಿಮ್ಗೆ ಯಾವುದೋ ಒಂದ್ ಕಡೆ ನಮ್ಗೆ ಆಯ್ತಾ ಇಲ್ಲ ಅಂದ್ರೆ ಏನೋ ತೊಂದರೆ ಅಂದ್ರೆ ದಯಮಾಡಿ ನಿಮಗೆ ನಿಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನ ಉಪಯೋಗಿಸಿ ಅದನ್ನ ಹೇಗೆ ಅವಾಯ್ಡ್ ಮಾಡಬೇಕು ಈ ನೆಗೆಟಿವ್ ವೈಬ್ರೇಷನ್ ನ ಹೇಗೆ ನಾವು ತಪ್ಪಿಸಬಹುದು ಅನ್ನೋ ಮಾಹಿತಿ ಕೂಡ ನಿಮಗೆ ಕೊಡ್ತೀನಿ ನಮ್ಮ ಹತ್ರ ಎಲ್ಲಾ ತರದ ಸೇವೆಗಳು ನಿಮಗೆ ಆ ನಿಮ್ಮ ಮನೆಯಲ್ಲೇ ಇರುವಂತ ವಸ್ತುಗಳಿಂದ ಮಾಡತಕ್ಕ